ನೋಡ್ದಾಯ್ತು. ಹೆಂಗಿದೆಯೋ ಟಸ್ಕರ್ ಮಿಸ್ಟರ್ ಕಬಿನಿನ ಇದು. ಜಾಲಿ. ಇನ್ನೊಂದು ಸ್ವಲ್ಪ ಹೆಂಗ ಮಾಡಿ ಹಾಕ್ಬಿಡಿ. ಕಮಾನ್, ಎತ್ತೆ ಎತ್ತೆ. ಏನು ಇದು? ಓ ಮೈ ಗಾಡ್, ಡೈರೆಕ್ಟ್ ಅಲ್ಲಿಂದ ಕೆರಡೆ ಹೋಗ್ಬಿಟ್ಟಿದೆ. ಹ್ಞೂ ಹ್ಞೂ ಹೊಡೆದೆ ಅಲ್ಲಿ. ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಡೇಟು ನಮ್ಮ 34th ride date ಇವತ್ತು. ಸೊ ಇವಾಗ ಇನ್ನೊಂದು ಆಫ್ ರೋಡ್ಗೆ ಹೊರಟಿದ್ದೀವಿ. ಟೈಮ್ ಬಂದ್ಬಿಟ್ಟು 8 ಗಂಟೆ ಏನೋ ಆಗಿದೆ, 8 ಗಂಟೆ ಹೆಚ್ಚು ಕಮ್ಮಿ 8, 8:30 ಆಗಿದೆ. ಸೊ ಮಳೆ ಬರ್ತಾನೇ ಇದೆ ಸ್ನೇಹಿತರೆ. ಬಟ್ ಏನಂತಂದರೆ ಈ ರೀಜನಲ್ಲಿ ಈ ಒಂದು 10 ಕಿಲೋಮೀಟರ್ಸ್ ರೇಡಿಯಸ್ ಏನಿದೆ ಯಾವಾಗಲೂ ಹಿಂಗೆ ಅಂತೆ, ಮಳೆ ಬರೋದು ನಿಲ್ಲೋದು ಬರೋದು ನಿಲ್ಲೋದು ಮಾಡುತ್ತಂತೀನಿ. Let's go. ಸಿಗಾಕೊಂಡಿದೆ ಗಾಡಿಗಳು. Fun begins. ಮರ ಬಿದ್ದಿದೆ, ಎರಡು ಮರ ಬಿದ್ದಿದೆ. ಮರ ಬಿದ್ದಿದೆ.
ಮರ ಹತ್ಬೇಕು ಬೈ, ಎರಡು ಮರ ಬಿದ್ದಿದೆ ಬೈ.
ಹಾ, ಮರ ಹತ್ಬೇಕು. ಎರಡು ಮರ ಬಿದ್ದಿದೆ. ಬರುತ್ತಾ ಇಲ್ವಾ ಗೊತ್ತಿಲ್ಲ, ಬರ್ತಾ ಇದೆ. ಆಹಾ ಅಮ್ಮ. 3 2 1 3 2 1 3.
ಹೋಗ್ಲಿ ಹೋಗ್ಲಿ ಹೋಗ್ಲಿ
ಓಕೆ ಅಪ್ಪ, ನಾನು ಕಾಲ್ ಮೇಲೆ ಬಿಟ್ಬಿಟ್ಟಿರೋ.
ಹೋಗ್ಲಿ ಹೋಗ್ಲಿ.
ಹಾಂ,
ಹುಷಾರು ಹುಷಾರು, ಸರ್ಕೊಳ್ಳಿ ಸರ್ಕೊಳ್ಳಿ ಬ್ರೋ, ಸರ್ಕೊಳ್ಳಿ ಬ್ರೋ, ಸರ್ಕೊಳ್ಳಿ, ಆ ಕಡೆ ಇರ್ಬೇಡಿ.
ಇದೆ ಇದೆ.
ಏ ಈ ನೀವಲ್ಲ ರೇ.
ಉಯ್, ಏನಿದೆ ಇಲ್ಲಿ?
ಕಡ್ಡಿಗಳು ಕಚ್ಕೋತಾ ಇದ್ದಾವೆ.
ಅಲ್ಲ, ಇನ್ನೊಂದು ಇದು ಫುಲ್ ಸ್ಮೂತ್ ಇದೆ, ಟ್ರಾಕ್ಷನ್ ಇಲ್ಲ.
ಅದೇ ಬಾಂಡಿತ್ತಲ್ಲ, ಬಾಂಡಿತ್ತಲ್ಲೇ ಪ್ಲಸ್ ಪಾಚಿ.
ಟ್ರಾಕ್ಷನ್
ನನ್ನ ಮಗಂದು. ಏ ಹೋಗುತ್ತೋ,
ಹೋಗಿ.
ಏಯ್ ಹೋಗುತ್ತೆ. ಫಸ್ಟು ಮರ ಎಳೀರಿ ಟಕ್ಕಂತ, ಟೈಮ್ ವೇಸ್ಟ್ ಮಾಡ್ತೀರಿ. ಮರ ಎಳೀರಿ ಎಲ್ಲ ಸೇರ್ಕೊಂಡು.
ಇತ್ತೆ ಆಯ್ತು.
ಎಲ್ಲ ಬನ್ನಿ, ಇಲ್ಲೇ ಎಳಿಬೇಕು, ಅಲ್ಲಿ ಎಳಿದ್ರೆ ಆಗಲ್ಲ.
ಬ್ರೋ ಕಾರ್ನರ್ ಹೇಳಿದ್ರೆ ಬೇಗ ಕಾರ್ನರ್ ಹೇಳಿಬೇಕು ಬ್ರೋ, ಅಲ್ಲೆಲ್ಲ
ಹಾಂ, ಅಲ್ಲ ಅಲ್ಲೇ ಅಲ್ಲೊಂದಷ್ಟು ಜನ ಇಲ್ಲೊಂದಷ್ಟು ಜನ ಎಳೀರಪ್ಪ.
ಬರ್ರಿ.
ಅಲ್ಲಾಡ್ತಾನೆ ಇಲ್ಲ ಇಲ್ಲಿ.
ಎಳೀರಿ ಈಗ.
ಹಾಂ ಬಂತಲ್ಲ ಅಷ್ಟೇ ಅದು ಆಯ್ಸಾ. ನೋಡಿ ಎಲ್ಲರೂ ನಾವು ಕಾಫಿ ಕೆಲ್ಸಕ್ಕೆ ಕರ್ಕೊಂಡ್ಬಂದಿದ್ದೀವಿ. ಕಾಫಿ ಎಸ್ಟೇಟಲ್ಲಿ ಕೂಲಿಗಳು ಇರಲಿಲ್ಲ ಅಂದ್ಬಿಟ್ಟು ಕಾಫಿ ಎಸ್ಟೇಟ್ ಕರ್ಕೊಂಡ್ಬಂದಿದ್ದೀವಿ. ಮಾಡ ಮಾಡ.
ಅಲ್ಲ, ಈ ಕಡೆಯಿಂದ ಎತ್ತೆ ಹಾಕ್ಬೇಕು ಅದನ್ನ.
ಓ ಹಂಗ
ಹಾಂ ಮತ್ತೆ ನಾನು ಅದೇ ಹೇಳಿದ್ದು ನೋಡಿ, ಮ್ಯಾನೇಜರ್ ಬಂದ್ರೆ ಆಗೋದು ಕೆಲಸ.
ಈ ಕಡೆ ಬರ್ರಿ, ಇಲ್ಲಿ
ಮೇಸ್ತ್ರಿ ತರ ಹೇಳ್ತೀವಿ,
ಹಾಂ
ಮೇಸ್ತ್ರಿ ತರ ಮೇಸ್ತ್ರಿ.
ಈ ಕಡೆ ಈ ಕಡೆ
ಹಾ ಆಮೇಲೆ
ಎತ್ತೆ ಈ ಕಡೆ ಈ ಕಡೆ, ಆ ಕಡೆ ಯಾರು ಇರ್ಬೇಡಿ, ಈ ಕಡೆ ಬನ್ನಿ ಎಲ್ಲ.
5 ಜನ ಈ ಕಡೆ ಆ ಕಡೆ ಒಬ್ರು ಹೇಳ್ಕೊಳ್ಳಿ ಸಾಕು. ಯಾಕೋ ನನ್ನ ಮೇಲೆ ಹಾಕೋತಾರೆ.
ನೀನೊಬ್ಬ ನಿನಗ್ ಬೇಕಲ್ಲ, ನೀನೊಬ್ಬ.
ಹಾಂ ಎತ್ತಿ.
ಕಮಾನ್.
ಹಾಂ 3 2 1 ಗೋ. ಅದು ಎತ್ತಿ.
ಓ
ಅದು ಆಗುತ್ತೆ ಆಗುತ್ತೆ, ಸ್ವಲ್ಪ ಸ್ವಲ್ಪ ವಾಪಸ್ ಹೊಟ್ಟಿದೆ.
ನಾವು ಆಫ್ ರೋಡ್ ಮಾಡ್ಸಕ್ ಬಂದಿಲ್ಲ, ಟಿಂಬರ್ ಕೆಲಸ ಮಾಡ್ಸಕ್ ಬಂದಿದ್ದೀವಿ.
ಅವ್ರು ಹೇಳಿದ್ರು ಎಷ್ಟೇ. ಇನ್ನೊಂದು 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 ಬರಬೇಕು, ಹಂಗೆ ಎಲ್ಲ ಸೇರ್ಬೇಕು. ಆಗುತ್ತೆ ಎತ್ರಿ. ಹಾಂ
ಎಳೆದ್ರೆ ಆಗಲ್ಲ, ಎತ್ತಬೇಕು.
ಆಗುತ್ತೆ, ಹಾಂ ಆಗುತ್ತೆ ಆಗುತ್ತೆ, ನಿಮ್ಮ ಕೈಲಿ ಆಗುತ್ತೆ ಆಗುತ್ತೆ.
ಸ್ವಲ್ಪ
ಇನ್ನೊಂದು ಸ್ವಲ್ಪ ಹೆಂಗ ಮಾಡಿ ಹಾಕ್ಬಿಡಿ. ಕಮಾನ್. ಹಾ ಎತ್ತೆ ಎತ್ತೆ. ಆಯ್ತಾ, ಇಲ್ಲೊಂದು ಕೊಂಬೆ. ಎತ್ತೆ. ಆಯ್ತಾ, ವೆರಿ ಗುಡ್. ನೋಡ್ದಾ, ಆಗ್ಲಿಲ್ವಾ? ಅಷ್ಟೇ. ನಾನು ಬರ್ಬೇಕಾಯ್ತು ಅಲ್ಲಿಂದ ಇಲ್ಲಿಗೆ ಕೆಲಸ ಮಾಡ್ಸೋಕ್ಕೆ. ಬರ್ಲಿ ಬರ್ಲಿ ಬರ್ಲಿ, ಏನಿಲ್ಲ ಏನಿಲ್ಲ. ಒಂದೇ full throttle full throttle full throttle, left side left side, full throttle throttle, ಲೆಫ್ಟಲ್ಲಿ ಲೆಫ್ಟಲ್ಲಿ ಇರಿ. ಹೋಗ್ಬಿಡಿ ಹೋಗ್ಬಿಡಿ. ಓ ಮೈ ಗಾಡ್, ಜಂಪೇ ಹೊಡೆದ್ಬಿಟ್ಟಲ್ಲೋ. ಆಫ್ ಮಾಡು ಆಫ್ ಮಾಡು ಗಾಡಿ, ಬ್ಯಾಟ್ರಿ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಇರಲಿ ಪ್ರೇಕ್ಷಕರು. ಸೊ ಬಾಯ್ಸು ಮುಂದೆ ರೋಡ್ ಇದೆಯಲ್ವ ಅಂತ ನೋಡೋಕೆ ಹೋಗ್ತವ್ರೆ. ರೋಡ್ ಇಲ್ಲ ಅಂದರೆ ಚಿತ್ರಾನ್ನ ಇದು. ಯಾಕೆ
ಅವ್ನ ಕೈ ಮಾಡಲ್ಲ, ನೀನು ಎತ್ಕೊಂಡ್ಬಿಡ್ತೀಯ.
ಹಾಂ, ನೋಡು ಮುಂದೆ ಏನಿದೆ, ಏನೋ ನೋಡಕ್ಕೆ ಹೋಗ್ತಾವ್ರ ಮುಂದೆ. ಹೈ ಹೈ ಜಾಲಿ. ಹೂನಿ ಬಿದ್ದ. ಹೋ ರಾಮ, ಹೇ ರಾಮ, ಏನಾಯ್ತು? ಬರುತ್ತಾನೆ, ಈಸಿ ಅದು. ಏಯ್, ನಿಧಾನಕ್ಕೆ ಬಾ, ನಿಧಾನಕ್ಕೆ, ಸ್ಲೋ. ಅಲ್ಲೋಗ್ಬಿಟ್ಟವ್ರು ಹುಡುಗರು ಆಲ್ರೆಡಿ. ಸೊ ಈ ಒಂದು ಲೊಕೇಶನಿಂದ, ಬ್ಯೂಟಿಫುಲ್ ಲೊಕೇಶನಿಂದ ಹೊರಡ್ತಾ ಇದ್ದೀವಿ ನೋಡಿ. ಇದು actually VOTECAD nature camp ಅಂತೇಳಿ ಅನಿಸಿದ್ದು ಏನಂದರೆ, ಸ್ವಲ್ಪ ಫುಡ್ಡು ಕಮ್ಮಿ ಆಯಿತು ಅಂತ ಅನ್ನಿಸ್ತು. ಅದು ಬಿಟ್ಟರೆ ಸ್ವಲ್ಪ ಫೆಸಿಲಿಟೀಸ್ ಎಲ್ಲ ಇಂಪ್ರೂವ್ ಮಾಡಬೇಕು. ಮಲ್ಕೊಳ್ಳೋ ಜಾಗದ ಹತ್ರ ವಾಟರ್ ಕ್ಯಾನ್ಸ್ ಇಡಬೇಕು. ಅದಾದಮೇಲೆ ನೀವು ಇಲ್ಲಿಗೆ ಬಂದರೆ ಯಾವುದೇ ರೀತಿ ಫ್ಯಾನ್ಸಿ ಫುಡ್ ಸಿಗೋಲ್ಲ, ಏನೂ ಸಿಗೋಲ್ಲ, ಅದನ್ನೆಲ್ಲ ನೋಡ್ಕೊಬೇಕು.
ಸಿಂಪಲ್ಲು. ಹಿಂಗೆ ಆಚೆ ಬರಲ್ಲ, ಹಿಂಗೆ ಹಿಂಗೂ ಬರಲ್ಲ, ಹಿಂಗೂ ಬರಲ್ಲ, ಅಷ್ಟೇ. ಹಿಂಗೆ ಕಟ್ಟಿದ್ದು ಹಿಂಗೆ ಹಿಂಗೆ ಬರುತ್ತೆ.
ಅದಾದಮೇಲೆ ಇಲ್ಲಿ ನೆಟ್ವರ್ಕ್ ಇಲ್ಲ. ಇನ್ನೊಂದು ಸ್ನೇಹಿತರೆ, ಹೆವಿ ಮಳೆ. ಮಡಿಕೇರಿಯಲ್ಲಿ ನೋಡ್ಬೋದು, ಶ್ರೀಮಂಗಲದಲ್ಲಿದ್ದೀವಿ. Welcome to Kerala. Patti road. ಹಾಂ, ಓಯ್ ಹೌದು, ಅಯ್ಯ ಫುಲ್ಲು ಒಳಗಡೆನೆ ಹೋಗ್ಬಿಟ್ಟಿದೆ. ಅಯ್ಯಯ್ಯೋ, ಹ್ಞೂ ಫುಲ್ಲು ಒಳಗಡೆ ಹೋಗ್ಬಿಟ್ಟಿದೆಯಲ್ಲೋ, ಏನು ಇದು? ಓ ಮೈ ಗಾಡ್, ಡೈರೆಕ್ಟ್ ಅಲ್ಲಿಂದ ಕೆಳಗಡೆ ಹೋಗ್ಬಿಟ್ಟಿದೆ. ಹ್ಞೂ ಹ್ಞೂ ಹೊಡೆದೆ ಅಲ್ಲಿ. ಹ್ಞೂ ಹಿಂಗೆ ಹೋಗಿ ಹಂಗೆ ಹೋಗ್ಬಿಟ್ಟಿದೆ ಪಾಪ. ಕಾಕ ಇದು ಅವಾಯ್ಡ್ ಮಾಡೋಕ್ಕಾಗಿಲ್ಲ. ನಿಧಾನ. ಕಬಿನಿ ಇದೀವಿ. ಕಬಿನಿ ಇಲ್ಲೇ ನೀವು ಎದುರುಗಡೆ ಇರೋದು ಕ್ವಾರ್ಟರ್ಸ್. ಸೊ ಇದೊಂಥರ ಹಾಟ್ಸ್ಪಾಟು ಸೈಟಿಂಗು. ಹೋಟೆಲ್ಗಳಿಗಿಂತ ಎಲ್ಲ ಟೂರ್ ಬೈಕ್ ಬಂದೆ. ಇನ್ನೂ ಒಂದು ಸ್ವಲ್ಪ ಬಿಸ್ನೆಸ್ ಬರೋದು ಜಾಸ್ತಿ ಇಲ್ಲ ಅಂದರೆ ಏನು ಕಾಣಿಸಲ್ಲ ಅಂತ ಅನ್ನಿಸ್ತಿದೆ. ಕಾಣಿಸಿದ್ರೆ ಕಾಣಿಸಿದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಹೋಗ್ತೀನಿ.
ರೋಡ್ ರೈಟ್ ರೈಟ್ ನೈಟು ಬಿಡಲ್ಲ ಹೈವೇಗಳು. 6 ಗಂಟೆ ಏನೋ ವಾಪಸ್ ಹೋಯ್ತಾರೆ ಇರಬೇಕು. ಲೆಫ್ಟ್ ರೈಟ್ ನೋಡ್ತಾ ಇರೋ ಅನಿಮಲ್ಸ್ ಕಾಣಿಸುತ್ತೆ, ಹೇಳಕ್ಕಲ್ಲ ಯಾರ ಕಣ್ಣಿಗೆ ಕಾಣಿಸುತ್ತೆ ಅಂತ. ನೀನು ಹೇಳ್ಕೊಂಡು ಇವ್ರ ಕಣ್ಣು ಏನೋ ಇರಬೇಕು. ಬೈಕ್ಸ್ ಏನಾದ್ರು ಇದ್ರೆ ನಮ್ಮೂರಲ್ಲಿ. ಎಲ್ಲಿ? ಎಲ್ಲಿ ಇದೆ ಕೊಡು, ನಕ್ಕೊಂಡು ರೋಡ್ ಸೈಡಲ್ಲಿ ಇದೆ. ಹೋಗುವಂತವನೇ. ಬೇಡ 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 ಬೇಡ. ಓ ಆನೆ ಗುರು,
ಒಬ್ಬೊಬ್ಬರ ಜಾಸ್ತಿ ಎಕ್ಸೆಟ್ರಾ ರೈಸ್ ಮಾಡ್ಬೇಡಿ, ಪಾಸಾಗಿ ಏನಿಲ್ಲ.
ಅವ್ನು ನಿಲ್ಸ್ಕೊಂಬಿಟ್ಟವ್ರು, ಬೇಡ ಇರೋ, ಅವನು ಅಡ್ಡ ನಿಲ್ಸವನೆ.
ಒಬ್ಬೊಬ್ಬರ ಪಾಸಾಗಿ ಪಾಸಾಗಿ ಎಂಥದಿಲ್ಲ ಹೋಗ್ರಿ.
ನೋಡ್ದಾಯ್ತು. ಹೆಂಗಿದ್ಯೋ ಟಸ್ಕರ್ ಮಿಸ್ಟರ್ ಕಬ್ಬಿನಿನ ಇದು, ಗೊತ್ತಾಯ್ತಲ್ಲ ಏನೋ ಹಂಗಿದೆ ಟಸ್ಕು ಅಂತ ಹೋದ ಹೋಗ್ಬಿಡೋಣಂತ ಗ್ಯಾಪಲ್ಲಿ. ಆ ತಿರುಗ್ತು ನೋಡೋ ಒಂದ್ಸಲಿ ಹೋದ್ರೆ ಇವನ್ ಬ್ರೇಕ್ ಹಾಕ್ಬಿಟ್ಟು, ಏ ಲೇ ಬ್ರೇಕ್ ಹಾಕ್ಬಿಟ್ಟು 1 ಕಿಲೋಮೀಟರ್ ಹಿಂದೆ ಬಂದ್ಬಿಟ್ಟೆ. ನಾನು ಇವ್ನು ಹುಡುಕ್ತಾ ಇದ್ದೀನಿ ಎಲ್ಲ ಕಾಣ್ತು, ಪತ್ತೆನೇ ಇಲ್ಲ ಇವರು. ಸೊ ರ್ಯಾಲಿ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೊಡ್ತಾ ಇದೀವಿ towards Bengaluru. Let's go boys, on the way ಒಂದು ಟೀ ಕುಡ್ಕೊಂಡು ಡೈರೆಕ್ಟಾಗಿ ಮನೆಗೆ ಹೋಗಿ ತಲುಪೋಣ.